ಇವತ್ತು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕೆಲಸ ಆಗ್ತಿರುವುದು ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ಅವರ ಸೂಚನೆಯಂತೆ ಅಭಿವೃದ್ಧಿ ಕೆಲಸ ಮಾಡುವಾಗ ನಾವೇನಾದರೂ ತಪ್ಪು ಮಾಡಿದ್ದೇವಾ, ಅದರಲ್ಲಿ ಏನಾದರೂ ದೋಷ ಕಂಡು ಬರ್ತದ ಅಂತ ಹೇಳುವ ಪ್ರಶ್ನೆ, ಒಂದು ದಿವಸದ ತಾಂಬೂಲ ಪ್ರಶ್ನೆ ಚಿಂತನೆ ಮಾಡುವ ಕೆಲಸ ಕಾರ್ಯಕ್ಕೆ ಸೂಚನೆ ಇಟ್ಟರು. ಅದರಂತೆ ನಾವು ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ನಮ್ಮ ನಿಟ್ಟೆ ಪ್ರಸನ್ನ ಆಚಾರ್ಯ ಇವರ ಒಂದು ಸಾರಥ್ಯದಲ್ಲಿ ಅವರ ಶಿಷ್ಯ ಶ್ರೀನಿವಾಸ್ ಮತ್ತು ನಮ್ಮ ಪಡೀಲು ಈ ಗೋಪಾಲಕೃಷ್ಣ ಭಟ್ ಇವರ ನೇತೃತ್ವದಲ್ಲಿ ತಾಂಬೂಲ ಪ್ರಶ್ನೆಯನ್ನು ಇವತ್ತು ಇಡಲಾಯಿತು. ನಮ್ಮ ಪ್ರಧಾನ ಅರ್ಚಕರಾದ ವಸಂತ ಕೆದಿಲಾಯರು ಕೂಡ ಈ ಸಂದರ್ಭದಲ್ಲಿ ಅಲ್ಲಿ ಉಪಸ್ಥಿತರಿದ್ದರು. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಪ್ರಶ್ನೆ ಚಿಂತನೆ, ನಿವೃತ್ತಿ ಚಿಂತನೆಯನ್ನು ಮಾಡಲಾಯಿತು. ಇದರಲ್ಲಿ ಸಂಪೂರ್ಣವಾಗಿ ಶ್ರೀ ಮಹಾಲಿಂಗೇಶ್ವರ ದೇವರು ಅಭಿವೃದ್ಧಿಗೆ ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಸಂಪೂರ್ಣ ಮಹಾಲಿಂಗೇಶ್ವರ ಪ್ರೇರಣೆ ಇದೆ ಅಂತೇಳಿ ಪ್ರಶ್ನೆಯಲ್ಲಿ ಕಂಡು ಬಂತು. ಅದಲ್ಲದೆ ಇವತ್ತು ಕೆಲವು ಮನೆ ತೆರವುಗೊಳಿಸುವ ಸಂದರ್ಭದಲ್ಲಿ ನಾವು ದೇವಸ್ಥಾನದಿಂದ ಅವರಿಗೆ ನಾವು ದುಡ್ಡು ಕೊಟ್ಟದ್ದು ದೇವರಿಗೆ ಅದು ಸಮಾಧಾನ ಇಲ್ಲಂತೆ. ನಾನು ಹೇಳಿದಾಗ ಪ್ರಶ್ನೆಯವರ ಹತ್ರ, ಇದು ನಮ್ಮ ಆಚಾರ್ಯವರ ಹತ್ರ ಹೇಳಿದೆ, ದೇವಸ್ಥಾನದಿಂದ ಹತ್ತು ಪೈಸೆ ಕೂಡ ಕೊಡಲಿಲ್ಲ ಶಾಸಕರು ಮತ್ತು ನಾವು ಕೊಟ್ಟದ್ದಂತೆ ಹೇಳಿದೆ. ನೀವು ಕೂಡ ಪೈಸೆ ಕೊಟ್ಟದ್ದು ಅದು ಅಭಿವೃದ್ಧಿಗೆ ಉಪಯೋಗ ಆಗುದಿಲ್ವಾ? ನೀವು ಅವರಿಗೆ ಕೊಟ್ಟದ್ದು ದೇವರಿಗೆ ಅಸಮಾಧಾನ ಉಂಟು. ಅದು ಮಹಾಲಿಂಗೇಶ್ವರ ದೇವರ ಋಣ ಇನ್ನೂ ಕೂಡ ಅವರಲ್ಲಿ ಉಳಿದಂತಾಗಿದೆ. ಅದನ್ನು ಅವರು ಬಿಟ್ಟು ಕೊಡುವಂತ ಕೆಲಸ ಮಾಡಬೇಕಿತ್ತಂತ ಹೇಳುವುದನ್ನು ಆಚಾರ್ಯ ಮುಖಾಂತರ ತಿಳಿಸಿದ್ರು. ಅದಲ್ಲದೆ ಕೆಲವು ಸಣ್ಣ ಪುಟ್ಟ ಲೋಪದೋಷಗಳು ಬಂದಿವೆ. ರಕ್ತೇಶ್ವರಿಗೆ ಅಲ್ಲಿ ರಕ್ತೇಶ್ವರಿಗೆ ಒಳಗೆ ದೀಪ ಇಡುವುದು, ಮತ್ತೆ ಗುಳುಗೆನ ಸಾನ್ನಿಧ್ಯ, ಮತ್ತೆ ಕೆಲವು ಹೋಮಗಳು, ಇದುಗಳನ್ನೆಲ್ಲ ಹೇಳಿದ ಹೇಳಿದ್ರು ಅವರು. ಅದನ್ನೆಲ್ಲ ಶೀಘ್ರದಲ್ಲಿ ಮಾಡುವಂತ ಕೆಲಸ ಕಾರ್ಯವನ್ನು ನಮ್ಮ ಸಮಿತಿಯು ಮಾಡ್ತದೆ. ಅದರಿಂದ ನಂತರ ನಾವು ಅಭಿವೃದ್ಧಿ ಕೆಲಸಕ್ಕೆ ಮುಂದುವರಿಸುತ್ತೇವೆ. ಸಂಪೂರ್ಣವಾಗಿ ಭಕ್ ಹೆಚ್ಚಿನ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ರು. ಕೆಲವು ಜನ ಸಣ್ಣ ಪುಟ್ಟ ಕೆಲವು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಅದಕ್ಕೆ ಮತ್ತು ನಾವು ಅಭಿ ಇವತ್ತು ಅಭಿವೃದ್ಧಿಯ ಬಗ್ಗೆ ಹೆಚ್ಚಿನ ಕ್ರಮವನ್ನು, ಅಭಿವೃದ್ಧಿಯ ಬಗ್ಗೆ ನಾವು ಹೆಚ್ಚಿನ ಅನುಭವವನ್ನು ಆಚಾರ್ಯ ಹತ್ರ ಕೇಳಿದೆವು. ಒಂದನೇದಾಗಿ ನಮಗೆ ಅಲ್ಲಿ ಐದಾರು ಕಟ್ಟೆ ಅಭಿವೃದ್ಧಿ ಅಂದ್ರೆ ಐದಾರು ಕಟ್ಟೆ ಚೇಂಜ್ ಆಗಬೇಕು. ಅದರ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಳಿದ್ರು, ಚೇಂಜ್ ಮಾಡಬಹುದು ಅಂತೇಳಿ. ಹಾಗೆ ಒಂದು ಅಶ್ವತ್ಥ ಮ- ಕಟ್ಟೆ, ಅಶ್ವತ್ಥ ಮರ ಮುರಿದು ಬಿದ್ದಿದೆ, ಅದನ್ನು ಸಂಪೂರ್ಣವಾಗಿ ತೆಗೆದು ಅಲ್ಲಿ ಅ- ಅಶ್ವತ್ಥ ಸಸಿ ಮೊ- ಮೊದಲಿನಾಗೆ ನಡಬೇಕಂತ ಹೇಳುವುದನ್ನು ಸೂಚಿಸಿದ್ರು. ಮತ್ತೆ ಕೆರೆ ರಿಪೇರಿ, ಇನ್ನಿತರ ಆ, ಅಭಿವೃದ್ಧಿ ಕೆಲಸ ಎಲ್ಲ ಮಾಡ್ಬೇಕಂತ ಹೇಳಿದ್ರು. ಅದಲ್ಲದೆ ಏ, ಜಾಗೆಯನ್ನು ಇದರಿಂದ ಮುಗ್ಲೇ ಅವರೇ ಬಿಟ್ಟು ಕೊಡಬೇಕಿತ್ತಂತೆ, ಈಗಲೂ ಆ, ಅದನ್ನು ಆ, ತೆರವು ಮಾಡುವ ಕೆಲಸ ಮಾಡಿದ್ದು ಬಹಳ ಸಂತೋಷದ ವಿಷಯ ಅಂತೇಳಿ ಹೇಳಿದ್ರು ಹೇಳಿದ್ರು. ಯಾಕಂತ ಹೇಳಿದ್ರೆ ದೇವಸ್ಥಾನದ ಅತಿ ಹತ್ತಿರ ಕೆಲ ಆ, ಜಾಗ ಆ ಆ, ಅಶ್ವತ್ಥ ಮರಕ್ಕವರೆಗೆ ಅಲ್ಲಿ ದೇವರ ಸಾನ್ನಿಧ್ಯಕ್ಕೆ ಆಗುವಂತ ಕೆಲಸ ಕಾರ್ಯವನ್ನೆಲ್ಲ ಆದಷ್ಟು ಬೇಗ ಮಾಡಿ ಅಂತ ಹೇಳು, ದೇವರ ಅದಕ್ಕೆ ಅನುಗ್ರಹ ಉಂಟಂತ ಹೇಳುವುದನ್ನು ಆಚಾರ್ಯರು ಇವತ್ತು ವ್ಯಕ್ತ ಆ, ವ್ಯಕ್ತಪಡಿಸಿದ್ರು. ಅದಲ್ಲದೆ ಆ, ಕ- ಅಭಿವೃದ್ಧಿ ಕೆಲಸವನ್ನು ಆ, ಹೋಗುವಂತ ಮೊದಲೇ ಕೆಲವು ನಿವೃತ್ತಿಯನ್ನು ನಾವು ಮಾಡಲಿದ್ದೇವೆ. ಅದೀಗ ನಾಳೆಯಿಂದಲೇ ನಾವು ಆ ಕೆಲಸ ಕಾರ್ಯಕ್ಕೆ ಮುಂದರಿಸ್ತೇವೆ. ಮುಂದಿನ ದಿವಸದಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡಿಯೇ ಮಾಡ್ತೇವೆ ಅಂತ ಹೇಳುತ್ತಾ, ಅದಲ್ಲದೆ ಎರಡು ಪ್ರಕರಣಗಳು ಇವತ್ತು ಮನೆಗಳು ಕೋರ್ಟಲ್ಲಿ ಇರುವುದನ್ನು ಕೂಡ ಹೇಳಿದೆವು. ಅವರು ಆದಷ್ಟು ಬೇಗ ಅದನ್ನು ಬಿಟ್ಟು ಕೊಡುವುದು ಒಳ್ಳೆಯದು, ಇಲ್ಲ ಇದ್ರೆ ದೋಷವನ್ನು ಕಾಣ್ತದೆ ಅಂತ ಹೇಳುವುದನ್ನು, ಎಂದ್ರೆ ಕಣ್ಣು ಕೂಡ ಹೋಗುವ ಸಂದರ್ಭ ಉಂಟು ಅಂತ ಹೇಳಿ ಪ್ರಶ್ನೆಯಲ್ಲಿ ಕಂಡು ಬಂತು. ಅವರಿಗೆ ಬಿಟ್ಟು ಕೊಡ್ತಾರೆ ಅವರು ಆದಷ್ಟು ಬೇಗ, ಆದ್ರೆ ಬಿಟ್ಟು ಕೊಡ ಇದ್ರೆ ದೋಷ ಉಂಟಂತ ಹೇಳುವುದನ್ನು ಕೂಡ ಪ್ರಶ್ನೆಯಲ್ಲಿ ಕಂಡು ಬಂತಿದ್ದು. ಅದು ಮಹಾಲಿಂಗೇಶ್ವರ ದೇವರ ಜಾಗೆ ಇನ್ನೂ ಕೂಡ ಕ- ಮಹಾಲಿಂಗೇಶ್ವರ ಜಾ- ಜಾಗೆ ಉಂಟಂತೆ, ಅದನ್ನು ಕೂಡ ವಶಪಡಿಸಿಕೊಳ್ಳುವಂತೆ ಅವರನ್ನೆಲ್ಲ ಮನವೊಲಿಸಿ ವಶಪಡಿಸಿಕೊಳ್ಳುವಂತ ಕೆಲಸ ನಿಮ್ಮ ಕಮಿಟಿ ಮಾಡ್ಲಿ ಅಂತ ಹೇಳುವುದನ್ನು ಹೇಳಿದ್ರು. ಅದಕ್ಕೆ ಸಂಪೂರ್ಣವಾಗಿ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಉಂಟು ಅಹ್ ಅಂತ ಹೇಳುವುದನ್ನು ವ್ಯಕ್ತಪಡಿಸಿದ್ರು. ಮುಂದಿನ ದಿನಗಳಲ್ಲಿ ಆ ಒಂದು ಅಭಿವೃದ್ಧಿಯ ಬಗ್ಗೆ ಎ- ಈಗ ನಮ್ಮ ದೈವಜ್ಞರು ಹೇಳಿದ ಹಾಗೆ ಮುಂದಿನ ದಿನದಲ್ಲಿ ಆ ಲೋಪದೋಷಗಳು ಇರುವುದನ್ನೆಲ್ಲ ಸರಿಪಡಿಸಲಿಕ್ಕೆ ಏನು ಹೋಮ ಗೀಮ ಎಲ್ಲ ಆಗ್ಬೇಕು, ಆ ಕೆಲಸವನ್ನು ನಾವು ನಾಳೆಯಿಂದಲೇ ಮಾಡ್ತೇವೆ. ನಂತರ ಅಭಿವೃದ್ಧಿ ಕೆಲಸಕ್ಕೆ ಮು- ಮುಂದೆ ಹೋಗ್ತೇವೆ ಅಂತ ಹೇಳುವ ಮಾತನ್ನು ಹೇಳ್ತೇನೆ.
ಇದು ಪಂಚಾಕ್ಷರಿ ಭವನದ ಬಗ್ಗೆ ಏನಾದ್ರು?
ಇಲ್ಲ ಇಲ್ಲ, ಪಂಚಾಕ್ಷರಿ ಭವನ ಎಲ್ಲ ಕೇಳಿಲ್ಲ ನಾವು. ಇದರ ಬಗ್ಗೆ ಕೇ ಒಬ್ರು ಪ್ರಶ್ನೆ ಮಾಡಿದ್ರು, ತಂತ್ರಿಗಳ ಬಗ್ಗೆ ಚೇಂಜ್ ಮಾಡ್ಬೇಕಂತೇಳಿ. ಅದಕ್ಕೆ ನಾನು ಹೇಳಿದೆ, ತಂತ್ರಿಗಳ ಬಗ್ಗೆ ಚೇಂಜ್ ಮಾಡುದಾಗಲಿ ವೈದ್ಯಕರ ವೈದಿಕರನ್ನು ಚೇಂಜ್ ಮಾಡುವ ಆ ಪ್ರಶ್ನೆಗೆ ನಾವು ಹೋಗುದಿಲ್ಲ. ನಮ್ದು ಅಭಿವೃದ್ಧಿ ಬಗ್ಗೆ ಮಾತ್ರ ಚಿಂತನೆ, ಅಭಿವೃದ್ಧಿಯನ್ನು ಮಾಡಿಯೇ ಮಾಡ್ತೇವೆ ಅಂತ ಹೇಳುವುದನ್ನು ಹೇಳಿದ್ರು.
ಸ್ತ್ರೀ ಹತ್ಯೆಯ ಬಗ್ಗೆ.
ಆ ಶ್ರೀ ಹತ್ಯೆ ಬಗ್ಗೆ ಒಂದು ಹೇಳಿದ್ರು. ಆ ಆ ಜಾಗದಲ್ಲಿ ದ್ವಾರದ ಹತ್ತಿರ ಅಲ್ಲಿ ಕೆರೆ ಬದಿಯಲ್ಲಿ ಶ್ರೀ ಹತ್- ಹತ್ಯೆ ಆಗುದಂತೆ ಆಗಿದೆ ಅಂತ ಹೇಳುವುದನ್ನು ಕ- ಹೇಳಿದ್ರು. ಅದು ಈಗ ಇತ್ತೀಚೆಗೆ ಆ- ಆ- ಆಗಿದೆ ಅಂತ ಹೇಳುವ ಮಾತನ್ನು ಹೇಳಿದ್ರು.
ಈ ಹಾಲ್ ಒಂದು ಅದು ದೋಷ ಅಂತ ಇತ್ತಲ್ಲ, ಅದರ ಬಗ್ಗೆ ಏನಾದ್ರು?
ಆ ಆ ಅದರ ಬಗ್ಗೆ ಹೇಳಿದ್ರು ಅವರು. ದೇವಸ್ಥಾನದ ನಡೆಯ ಅ, ಸರ್ತ ಇರುವ ಹಾಲನ್ನು ಅದು ಅದರ ಬಗ್ಗೆ ದೃಷ್ಟಿ ಉಂಟು, ಅದು ಮೇಲೆ ಅಡ್ಡ ಬರ್ತದೆ, ಸ್ಮಶಾನಕ್ಕೆ ಅಡ್ಡ ಬರ್ತದೆ. ಆ, ಅದರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಚಿಂತನೆ ಮಾಡುವ, ಆದ್ರೆ ಅದು ಒಳ್ಳೇದಲ್ಲ ಅಂತ ಹೇಳುವ ಶಬ್ದವನ್ನು ಹೇಳಿದ್ರು.
ಮತ್ತೆ ಪೋಸ್ಟ್ ಆಫೀಸ್ ಮತ್ತು ಇದು B S B S ಆಫೀಸ್ ಅದರ ಜಾಗ.
ಆ B S N L office, post office ಅದು ದೇವಸ್ಥಾನದ ಜಾಗ ಅಂತ ಹೇಳಿದ್ರು. ಆದರೆ ಇದರ ಅದರನ್ನು ಈ ನಮ್ಮ ಈ ಹಿಂದೆ ಆ, ಯಾರೋ ಒಬ್ಬರು ಅದನ್ನು ರಿಕಾರ್ಡ್ ಮಾರಿ ಅದನ್ನು ಮಾರುವಂತ ಕೆಲಸ ಮಾಡಿದ್ರಂತೆ. ಅದು ಈಗ ದೇವಸ್ಥಾನದ ಹೆಸರಲ್ಲಿ ಇಲ್ಲ.